ಯಾ ಪಕ್ಷದಿಂದ ಉಚ್ಚಾಟನೆ ಆಗಿದೆ, ಸ್ವತಃ ಅವರೇ ಗೆಲ್ಲಲ್ಲ. ಏನಾಗಿದೆ ಈಗ, ಅರೆ ಹುಚ್ಚರಿಗೆ ಏನೂ ಹೇಳೋಕ್ಕಾಗಲ್ಲ. ಪಕ್ಷದಿಂದ ಉಚ್ಚಾಟನೆ, ಇದಕ್ಕೋಸ್ಕರ ಉಚ್ಚಾಟನೆ ಆಗಿದ್ದು. ಇನ್ನೂ ಬುದ್ಧಿ ಬಂದಿಲ್ಲ ಅಂದರೆ ಮತ್ತು ಏನು? ಈಗ ನಾನು ಟೀಕೆ ಮಾಡಬಾರ್ದು ಅದರ ಬಗ್ಗೆ ಮಾತಾಡ್ತಾನೆ ಬಿಟ್ಬಿಟ್ಟಿದ್ದೆ. ಮೊನ್ನೆ ದೇವ್ರ ಬೆಳಕೆ ನಡೆದೇನು, ಬಸವ ಜಯಂತಿ, ಶರಣರ ವಚನಗಳು ಅಥವಾ ಈ ಕೇವಲ ವೀರಶೈವ ಲಿಂಗಾಯತರಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ ತಕ್ಷಣ ದಲಿತರಷ್ಟೇ ಅಲ್ಲ, ಬಸವಣ್ಣ ಅಂದ ತಕ್ಷಣ ವೀರಶೈವರಷ್ಟೇ ಅಲ್ಲ. ಅದು ನಾನು ಹೇಳಿದೆ, ಅವರೆಲ್ಲ ಜನರನ್ನ, ಸಮಾಜಗಳನ್ನ ಜಾಗೃತಿ ಮಾಡಿಸಿ ತುಳಿಕೊ ತುಳಿತಕ್ಕೊಳಗಾದಂಥ ಅವ್ರಿಗೆ ಮೇಲೆತ್ತ ಕೆಲಸವನ್ನು ಮಾಡಿದರು. ಅವರ ಆದರ್ಶಗಳ ಬಗ್ಗೆ ಮಾತಾಡಬೇಕು ವಿನ ಜನರು ಜಾಗೃತಿ ಇಲ್ಲ. ಅದ್ರ ಬಿಟ್ಟು ಅದ್ರ ಬದಲಾಗಿ ರಾಜಕೀಯ ಮಾತಾಡ್ತಂದರೆ ಮತ್ತು ಅವರು ಎಲ್ಲ ಒಂದು ಕಡೆ ಬಸವಣ್ಣನಿಗೆ ಅಪಮಾನ ಮಾಡ್ದಂಗೆ, ಇನ್ನೊಂದು ಸರಿ ಬಸವಣ್ಣ ಆರೋಗ್ಯ ಆತ್ಮಹತ್ಯೆ ಮಾಡಿಕೊಡೋದು ಅಂತ ಹೇಳಿರ್ತಾರೆ. ಹಾಗಾಗಿ ಆ ಅರೆ ಹುಚ್ಚರಿಗೆ ಏನೂ ಹೇಳೋಕ್ಕಾಗಲ್ಲ. ಅವ್ರಿಗೆ ಏನು ಏನಾಗಿದೆ, ಡಿಪ್ರೆಸ್ ಆಗ್ಬಿಡ್ತಾರೆ ಪಾರ್ಟಿಯಿಂದ ಹುಚ್ಚ ಉಚ್ಚಾಟನೆ ಆದಮೇಲೆ. ನೀನು ಹಣೆಯಲ್ಲೇ ಬರ್ದಲ್ಲ ಜೈಲಿಗೆ ಕಳ್ಸೋಕ್ಕೆ, ಅವ್ರ ಹಣೆಯಲ್ಲೇ ಬರ್ದಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಡಿಯೂರಪ್ಪನವ್ರಿಗೆ ಕಾಲಿನ ಧೂಳಿಗೆ ಸಮಾನ ಮಾತಾಡಿ ಯಾವ ನೈತಿಕ ಆಗ್ತಿದೆ ನಿನಗೆ? ಯಡಿಯೂರಪ್ಪನ ಹಾಡು ಉಳಿದು ನಾವು ಇದೇ ಕಾಂಗ್ರೆಸ್, ಈ ಮನುಷ್ಯ ಜೆ ಡಿ ಎಸ್ಗೆ ಹೋದಾಗ ಯಡಿಯೂರಪ್ಪನವರೇ ಬಿ ಜೆ ಪಿ ಸೇರಿಸಿ ಅಂದರು ಎಲ್ಲರಿಗೂ ಹೇಳಿ. ಯಾರಿಗೆ ಬಿಡಿದ್ರೆ ಆ ಮನುಷ್ಯ? ಒಂದ್ಸರಿ ಕಾಂಗ್ರೆಸ್ ಬೈತಾರೆ, ಒಂದ್ಸರಿ ಸಿದ್ದರಾಮಯ್ಯನ ಹೊಗಳ್ತಾರೆ, ನಿಮಗೆ ಬೆಂಬಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯನಿಗೆ. ಆ ಮನುಷ್ಯ ಯಾರಿಗೂ ಬಿಟ್ಟಿಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ಹಾಡು ಹೊಗಳಿದ್ರು. ಯಡಿಯೂರಪ್ಪನವರೇ ಬಿಜಾಪುರದಲ್ಲಿ ಟಿಕೆಟ್ ಕೊಟ್ಟಿದ್ದು, ಅದಕ್ಕೆ ಋಣ ತೀರಿಸ್ತಾರೆ ಇವರು. ನೀನು ಹಣೆಯಲ್ಲೇ ಬರ್ದಲ್ಲ ಜೈಲಿಗೆ ಕಳ್ಸೋಕ್ಕೆ.